ಕುಶಾಲನಗರ ಪುರಸಭೆ ವ್ಯಾಪ್ತಿಯ ಪ್ರವಾಹ ಪೀಡಿತ ಪ್ರದೇಶವಾದ ಸಾಯಿ ಬಡಾವಣೆಗೆ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ಸಂಸದರ ಬಳಿ ತಮ್ಮ ಯಾತನೆಯನ್ನು ತೋಡಿಕೊಂಡರು. ಮಳೆಗಾಲದಲ್ಲಿ ಅನುಭವಿಸುತ್ತಿರುವ ಸಂಕಟಕ್ಕೆ ಶಾಶ್ವತ ಪರಿಹಾರವನ್ನು ನೀಡಿ ಎಂದು ಮನವಿ ಸಲ್ಲಿಸಿದರು. ಪ್ರವಾಹ ಪೀಡಿತ ಪ್ರದೇಶಗಳಿಗೆ ತಡೆಗೋಡೆಯನ್ನು ನಿರ್ಮಿಸುವ ಕೆಲಸ ಮಾಡಬೇಕಾಗುತ್ತದೆ. ಕಾನೂನು ಬಾಹಿರವಾಗಿ ನಿರ್ಮಿಸಿರುವ ಬಡಾವಣೆಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲಾಗುವುದು ಮತ್ತು ಪ್ರವಾಹ ಸಂತ್ರಸ್ತರಿಗೆ ಕೇಂದ್ರ ಸರ್ಕಾರದಿಂದ ಅನುದಾನವನ್ನು ನೀಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಕುಶಾಲನಗರ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ, ಪುರಸಭೆ ಮುಖ್ಯ ಅಧಿಕಾರಿ ಕೃಷ್ಣಪ್ರಸಾದ್ ಮತ್ತು ಬಿಜೆಪಿ ಪಕ್ಷದ ಪ್ರಮುಖರು ಇದ್ದರು.
ಭಾಗಮಂಡಲ ಕಡಿಮೆ, ಜಾಸ್ತಿ ಆಗಿದೆ. ಭಾಗಮಂಡಲ ಕಡಿಮೆ ಆಗಿಲ್ಲ, ಜಾಸ್ತಿ ಆಗಿದೆ.
ಆಯ್ತಾಯ್ತು, ಕೂತ್ಕೊಳ್ಳಿ, ತೊಂದರೆ ಇಲ್ಲ.
ರವಿ ಸರ್.
ಫೋಟೋ ತಗೋ, ಫೋಟೋ ತಗೋ, ಫೋಟೋ ತಗೋ.
ಬೆಳಗ್ಗೆ ಒಂದು 9:30 10 ಗಂಟೆವರೆಗೂ ಅಲ್ಲೇ ಆ ಟ್ರೈನ್ ಇದೆ ಸರ್, ಟ್ರೈನ್ ಮತ್ತು
ಅದು ಕಷ್ಟನೇ, ಅದಕ್ಕಂದರೆ ಇದು ಲೋ ಲೈನ್ ಏರಿಯಾ. ಲಾಂಗ್ ಟರ್ಮಲ್ಲಿ ಅಲ್ಲಿ ಪರಿಹಾರ ಕೊಡೋದಕ್ಕಾಗಿ ಒಂದು ರಿಟೈನಿಂಗ್ ವಾಲು ಕೂಡ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ.
ಸರ್, ಕುಶಾಲನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ಭಾಳಷ್ಟು ಅನಧಿಕೃತ ಬಡಾವಣೆಗಳು ನಿರ್ಮಾಣವಾಗಿದೆ. ಇನ್ನೋಸೆಂಟ್ ಬೈಯರ್ಸ್ಗಳು ಭಾಳಷ್ಟು ಸೈಟ್ಗಳನ್ನ ಖರೀದಿ ಮಾಡಿಕೊಂಡು ಭಾಳಷ್ಟು ಇದು ದಿನನಿತ್ಯ ಮಳೆ ಬಂತಂದರೆ ಇದು ಪರಿತಾಪ ನಡೀತಾ ಇದೆ. ಸರ್, ಮುಂದಿನ ದಿನಗಳು ಯಾವ ರೀತಿ?
ಲಾಂಗ್ ಟರ್ಮಲ್ಲಿ ನಾವು ಇಂಥ ಬಡಾವಣೆಗಳೆಲ್ಲ ಅದಕ್ಕೆ ಅನುಮತಿ ಕೊಡುವಾಗ ಸರಿಯಾಗಿ ಸೈಂಟಿಫಿಕ್ ಆಗಿ ಅವರು ಏನು ಪರಿಶೀಲನೆ ಮಾಡಿಬಿಟ್ಟು ಅವ್ರಿಗೆ ಇಂಥ ಒಂದು ಬಡಾವಣೆ ರಚಿಸುವಂಥದ್ದು ಕೆಲಸವನ್ನು ಮಾಡಬೇಕಾಗಿರೋದು ಭಾಳ ಮುಖ್ಯ. ಸೊ ಅದಕ್ಕಾಗಿ ನಾವು ಕೂಡ ಅದಕ್ಕೆ ಸಲಹೆಯನ್ನು ಕೊಡ್ತೀವಿ ಮತ್ತು ಅಲ್ಲಿ ಏನೇನು ನಮ್ಮ ಕಡೆಯಿಂದ ಕ್ರಮ ತಗೋಬೋದು ನಾವು ಅದು.
ಸರ್, ಕೇಂದ್ರದಿಂದ ಏನು ಪರಿಹಾರ ಕೊಡ್ತೀರಿ ಸರ್ ಇವಾಗ ಸಂತ್ರಸ್ತರಿಗೆ?
NDMA fund ಇದೆ. ಸೊ ಅಲ್ಲಿ ಏನೇನು ಡ್ಯಾಮೇಜ್ ಆಗಿದೆ ಅದಕ್ಕೆ ನೇರ ಅವ್ರಿಗೆ ಅವ್ರ ಖಾತೆಗೆ ಇದು ನೇರವಾಗಿ ಅದು ಹಣ ಕೊಡ್ತಾರೆ. ಸೊ ಅದೆಲ್ಲನೂ ಕೂಡ ಅವ್ರ ದಾಖಲೆಗಳು ಕೊಟ್ಟಿದ್ದಾರೆ. ಅದು 2-3 ದಿನದಲ್ಲಿ ಬರುತ್ತೆ ಅಂತ ಇಲ್ಲಿ ತಹಸೀಲ್ದಾರ್ ಅವರು ಹೇಳಿದರು.
Thank you sir. Sir, one minute.